ಸೊ ಇವತ್ತು ನಾನು ಒಂದು ಹೆಲ್ದಿಯಾದ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ಒಂದು ಒಳ್ಳೆಯ ಫೇಸ್ ಪ್ಯಾಕನ್ನು ಟ್ರೈ ಮಾಡ್ತಾ ಇದ್ದೀನಿ, ಮುಲ್ತಾನಿ ಮಿಟ್ಟಿಯನ್ನು ಯೂಸ್ ಮಾಡಿಕೊಂಡು. ಸೊ ಮುಲ್ತಾನಿ ಮಿಟ್ಟಿ ಅಂತಂದರೆ ನಾವು ಹಳೆ ಕಾಲದಿಂದಲೂ ನೋಡಿರ್ಬೋದು, ಯಾವುದೇ ರೀತಿಯ ಡ್ರೈ ಸ್ಕಿನ್, ಆಯಿಲಿ ಸ್ಕಿನ್, ಎಲ್ಲ ಸ್ಕಿನ್ ಟೈಪ್ಸ್ಗೂ ಕೂಡ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಮುಲ್ತಾನಿ ಮಿಟ್ಟಿಯನ್ನು ಯೂಸ್ ಮಾಡಿಕೊಂಡು ಒಂದಷ್ಟು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಿಕೊಂಡು ಒಂದು ಒಳ್ಳೆಯ ರೆಮಿಡಿ, ಅಂದರೆ ಒಂದು ಒಳ್ಳೆಯ ಪ್ಯಾಕನ್ನು ಮಾಡ್ತಾ ಇದ್ದೀನಿ. ಈ ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಆಗಿರ್ಬೋದು, ಆ್ಯಕ್ನೆ ಆಗಿರ್ಬೋದು, ಡಾರ್ಕ್ ಸ್ಪಾಟ್ಸ್ ಆಗಿರ್ಬೋದು, ಎಲ್ಲವೂ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮುಲ್ತಾನಿ ಮಿಟ್ಟಿ ಪ್ಯಾಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಮುಲ್ತಾನಿ ಮಿಟ್ಟಿ, ಕಸ್ತೂರಿ ಅರಿಶಿನ, ಆಲೋವೆರಾ ಜೆಲ್, ಆಯುಷ್ ಪ್ಲಸ್ ಅವರ ವೈಲ್ಡ್ ಫಾರೆಸ್ಟ್ ಹನಿ. ನೋಡೋದ್ರಲ್ಲ ವೀಕ್ಷಕರೇ, ಈ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಇದರಲ್ಲಿ ನಾನು ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ ತಗೊಂಡಿದ್ದೀನಿ: ಮುಲ್ತಾನಿ ಮಿಟ್ಟಿ, ಆಲೋವೆರಾ ಜೆಲ್, ಕಸ್ತೂರಿ ಅರಿಶಿನ ಮತ್ತೆ ವೈಲ್ಡ್ ಫಾರೆಸ್ಟ್ ಹನಿ. ಸೊ ಕಸ್ತೂರಿ ಅರಿಶಿನನೇ ಆಗಿರ್ಬೇಕು. ನಾವು ದೇವರಿಗೆ ಬಳಸೋದಾಗಿರ್ಬೋದು ಅಥವಾ ಅಡುಗೆಗೆ ಬಳಸೋದಾಗಿರ್ಬೋದು, ಅದು ಬೇಡ. Because ಅದು ಬರೀ ಕಲರ್ ಅನ್ನ ಕೊಡುತ್ತೆ, ಯಾವುದೇ ರೀತಿಯ ಪ್ರಾಪರ್ಟೀಸ್ ಅದರಲ್ಲಿ ನಮಗೆ ಗ್ಲೋ ಕೊಡುವಂತ ಪ್ರಾಪರ್ಟೀಸ್ ಇರೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇಷ್ಟೆಲ್ಲ ಯೂಸ್ ಮಾಡಿಕೊಂಡು ಒಂದು ಹೇಗೆ ರೆಮಿಡಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೆಯದಾಗಿ ಒಂದು ಬೌಲ್ನಲ್ಲಿ ನಾನು ಮುಲ್ತಾನಿ ಮಿಟ್ಟಿಯನ್ನು ಹಾಕೊಳ್ತಾ ಇದ್ದೀನಿ. 2ರಿಂದ 3 ಸ್ಪೂನ್, ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ನೀವು ಅಷ್ಟು ಮಾಡ್ಕೊಳ್ಬಹುದು. ಸೊ ಫೇಸ್ ಮತ್ತು ಕತ್ತಿನ ಭಾಗಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಆ್ಯಡ್ ಮಾಡಿ, 2 ಸ್ಪೂನ್ಸ್ ಅಥವಾ 3 ಸ್ಪೂನ್ಸ್. ಸೊ ಇದಕ್ಕೆ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಒಂದು 1/4 ಸ್ಪೂನಷ್ಟು ಕಸ್ತೂರಿ ಅರಿಶಿನ. ನಾನು ಆಗಲೇ ಹೇಳಿದೆ, ನಾವು ಫೇಸ್ ಮೇಲೆ ಬಳಸ್ತಾ ಇದ್ದೀವಿ ಅಂತಂದ್ರೆ ಕಸ್ತೂರಿ ಅರಿಶಿನನೇ ಆಗಿರಬೇಕು. ನೆಕ್ಸ್ಟ್ ನಾನು ಆ್ಯಡ್ ಮಾಡ್ತಾ ಇದ್ದೀನಿ aloe vera gel. So organic ಆದ ಆಲೋವೆರಾ ಜೆಲ್, ಯಾವುದೇ ರೀತಿಯ ಕೆಮಿಕಲ್ ಮತ್ತೆ ಕಲರ್ಗಳಿರಬಾರ್ದು. ಆರ್ಗ್ಯಾನಿಕ್ ಆಲೋವೆರಾ ಜೆಲ್ ನಿಮ್ಮ ಪಾಟಲ್ಲಿ ಬೆಳೆಸಿರುವಂಥದ್ದೇ ಆಗಿದ್ರು ಸರಿ. ಸೊ ಫೈನಲ್ ಆಗಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಪ್ಯೂರ್ ಆದ ಕೆಮಿಕಲ್ ಇಲ್ಲದೆ ಇರುವಂಥ ವೈಲ್ಡ್ ಫಾರೆಸ್ಟ್ ಹನಿ. ಸೊ ಈ ಹನಿ ನಿಮಗೂ ಕೂಡ ಬೇಕು ಅಂತಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಯುಷ್ ಪ್ಲಸ್ ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ಯೂರ್ ಆದ ಹನಿ, ಆದಿವಾಸಿಗಳಿಂದ ಡೈರೆಕ್ಟ್ ಆಗಿ ಸಂಸ್ಕರಿಸಲ್ಪಟ್ಟಂತಹ ಹನಿಯನ್ನ ನೀವು ಪಡ್ಕೊಳ್ಬಹುದು. ಸೊ ಹನಿ ನಮ್ಮ ಹೆಲ್ತಿಗೆ ತುಂಬಾನೇ ಬೆನಿಫಿಟ್ ಕೊಡುತ್ತೆ. ಸೊ ಎಲ್ಲ ರೀತಿಯ ಹೆಲ್ತ್ ಪ್ರಾಬ್ಲಮ್ಸ್ಗಳಿಗೆ ಹನಿ ಬೇಕೇ ಬೇಕು ಅಂತಾನೆ ಹೇಳ್ಬೋದು. ಬರೀ ಹೆಲ್ತ್ ಅಷ್ಟೇ ಅಲ್ಲ, ನಮ್ಮ ಸ್ಕಿನ್ನಿಗಂತೂ ಅದು ನಮ್ಮ ಎಷ್ಟು ಚೆನ್ನಾಗಿ ಗ್ಲೋ ಕೊಡುತ್ತೆ ಅಂತಂದ್ರೆ, ನೀವು ಹನಿಯನ್ನ ನಿಮ್ಮ ಫೇಸ್ ಮೇಲೆ ನೀವು ಬಳಸ್ತಾ ಇದ್ರೆ ಒಂದು ವಿಸಿಬಲ್ ರಿಸಲ್ಟ್ ಅನ್ನ ನೋಡ್ತೀರಾ. ನೀವೇ ಶಾಕಿಂಗ್ ಅಂತ ಹೇಳ್ಬೋದು. ಎಷ್ಟೇ ನೀವು ಸಾವಿರಾರು ರೂಪಾಯಿ ಕೊಟ್ಟು ಕ್ರೀಮ್ಸ್ಗಳನ್ನ ತಗೊಂಡು ಅಥವಾ ಪಾರ್ಲರಲ್ಲಿ ಏನೇ ಮಾಡ್ಕೊಂಡ್ರು ಕೂಡ ಹನಿ ಕೊಡುವಂತಹ ಗ್ಲೋ ಅನ್ನ ನೀವು ತಗೊಳ್ಳೋದಕ್ಕೆ ಆಗೋದಿಲ್ಲ. ಓಕೆ, ಎಲ್ಲವನ್ನ ಮಿಕ್ಸ್ ಮಾಡಿ ನಾವು ಒಂದು ಪೇಸ್ಟ್ ಅಥವಾ ಒಂದು ಪ್ಯಾಕ್ನ ಕನ್ಸಿಸ್ಟೆನ್ಸಿಗೆ ತರಬೇಕು.
ಸೊ ಈಗ ಮುಲ್ತಾನಿ ಮಿಟ್ಟಿ ಪ್ಯಾಕ್ ರೆಡಿ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಪ್ಯಾಕ್ ಅನ್ನ ಮಾಡ್ಕೊಳ್ಬಹುದು ಅಂತ. ಮುಲ್ತಾನಿ ಮಿಟ್ಟಿ ಅನ್ನೋದು ಎಲ್ರಿಗೂ ಗೊತ್ತಿರುವಂಥದ್ದೇ, ಮೊದಲಿಂದನೂ ನಾವು ಯೂಸ್ ಮಾಡ್ಕೊಂಡು ಬಂದಿರೋದೆ. ಅದಕ್ಕೆ ಒಂದಷ್ಟು ಇಂಗ್ರೀಡಿಯೆಂಟ್ಸ್ ಅನ್ನ ಆ್ಯಡ್ ಮಾಡೋದ್ರಿಂದ ಒಂದು ಕ್ಲಿಯರ್ ಸ್ಕಿನ್ ಅನ್ನ ನಾವು ಪಡ್ಕೊಳ್ಬೋದು, ಒಂದು ವಿಸಿಬಲ್ ರಿಸಲ್ಟ್ ಅನ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ 100% ಇದು ನ್ಯಾಚುರಲ್ ಆಗಿರುತ್ತೆ ಅಂಡ್ 100% ರಿಸಲ್ಟ್ ಅನ್ನ ಕೊಡುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ಸೈಡ್ ಎಫೆಕ್ಟ್ಸ್ ಇದೆ ಅನ್ನೋರು, ನಿಮ್ಗೆ ಏನಾದರೂ ಅಲರ್ಜಿಗಳಾಗುತ್ತೆ ಅನ್ನೋರು ಈ ಒಂದು ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಳ್ಬಹುದು. ಅಂಡ್ ಈ ಪ್ಯಾಕ್ ಅನ್ನ ಯಾವ ರೀತಿ ಹಚ್ಬೇಕು ಅಂತಂದ್ರೆ, ನಿಮ್ಗೆ ಫ್ರೀ ಇರೋ ದಿನಗಳಲ್ಲಿ ನೀವು ಈ ಪ್ಯಾಕ್ ಅನ್ನ ಮಾಡಿ ಹಚ್ಚಿ 20 ಮಿನಿಟ್ಸ್ ಬಿಟ್ರೆ ಸಾಕು. ತುಂಬಾ ಹೊತ್ತು ಬಿಡೋದು ಬೇಡ, because skin ಅನ್ನ ತುಂಬಾ ಡ್ರೈ ಮಾಡುತ್ತೆ. ಸೊ ಒಂದು 20 ಮಿನಿಟ್ಸ್ ಬಿಟ್ಟು ನೀವು ನಾರ್ಮಲ್ ವಾಶ್ ಅನ್ನ ಮಾಡಿ. ಸೊ ಪ್ಯಾಕ್ ಮಾಡಿ ವಾಶ್ ಮಾಡಾದ್ಮೇಲೆ ಮಾಯಿಶ್ಚರೈಸ್ ಮಾಡೋದನ್ನ ಮರಿಬೇಡಿ. ಸೊ ಯಾವಾಗ್ಲೂ ನಮ್ಮ ಸ್ಕಿನ್ ತುಂಬಾನೇ ಹೈಡ್ರೇಟ್ ಆಗಿರ್ಬೇಕು, ಆಗ್ಲೇ ನಾವು ನಮ್ಮ ಸ್ಕಿನ್ ತುಂಬಾ ಹೆಲ್ದಿ ಆಗಿರುತ್ತೆ ಅಂತಾನೆ ಹೇಳ್ಬಹುದು.